ಅದನ್ನು ಕಟ್ತಾರೆ ಅಷ್ಟೆ.
ಅದು ಎಲ್ಲರಿಗೂ ಗೊತ್ತುಂಟು ಅಲ್ವಾ? ಅದಲ್ಲ, ಯಾಕೆ ಕಟ್ತಾರೆ?
ಯಾಕೆ?
ಕಟ್ಟದಿದ್ರೆ ಅದು ಬಿದ್ದು ಹೋಗ್ತದೆ, ಹಾಗಾಗಿ ಕಟ್ತಾರೆ.
ನಾನು ಮೂರ್ಖ ಅಂತ ಯಾರಿಗೂ ಗೊತ್ತಿಲ್ಲ, ನೀವೇ ಬುದ್ಧಿವಂತ.
ಹಾ, ಹಾಗಾಗಿ ನಾವು ಮದುವೆ ಮನೆಗೆ ಹೋದ್ರೆ ಅವ್ರಿಗೆ ಗೊತ್ತು ಕೆಲಸವೇ ಇಲ್ಲ, ನಾವು ಹಿಡ್ಕೊಂಡು ನಿಂತ್ಕೊಳ್ತೇವೆ.
ನೀವು ಅದು ಮತ್ತು ಒಳ್ಳೇದು.
ಮತ್ತೊಂದು ಪ್ರಶ್ನೆ ಉಂಟು ನಿನ್ನಲ್ಲಿ ಕೇಳ್ತೇನೆ.
ಯಾವುದುಂಟು ಕೇಳು.
ಈ ಸಮುದ್ರ ನೋಡಿದ್ದೀಯಾ?
ಆ, ನೋಡಿದ್ದೇನೆ.
ಸಮುದ್ರಕ್ಕೆ ಬೀಗ ಹಾಕ್ಲಿಕ್ಕೆ ಬರ್ತದೆಯಾ?
ಸಮುದ್ರಕ್ಕೆಲ್ಲ ಬಾಗಿಲಿರ್ತದೆ ನಾವು ಬೀಗ ಹಾಕ್ಲಿಕ್ಕೆ
ಹಾಗಾಗಿ ಬರುವುದಿಲ್ಲ.
ಆಗುವುದಿಲ್ಲ ಮಾರಾಯ.
ಯಾಕ? ಸುಲಭ ಉಂಟು.
ಸುಲಭ ಹೇಗದು?
ಹಾ, ಬೀಗ ಹಿಡ್ಕೊಂಡ್ರೆ ಆಯ್ತಾ, ಹೋಗಿ ಸಮುದ್ರಕ್ಕೆ ಹಾಕಿದ್ರೆ
ಹಾ,
ಒಂದು ಬೇಗಲ್ಲ, ಸಾವಿರ ಬೇಕು ಹಾಕ್ತೇವೆ.
ಒಳ್ಳೆ ಉತ್ತರ ಮಾರಾಯ.
ಹಾ,
ಅಲ್ಲ, ಇದೆಲ್ಲ ಯಾರು ಹೇಳ್ಕೊಟ್ರು ನಿಮ್ಗೆ ಹೇಳ್ಕೊಟ್ಟಾಗ್ತಿಲ್ಲ. ನನಗೇನು ಗುರುಗಳು ಒಂದಿವ್ಸ ಇಂಥದ್ದೆಲ್ಲ ಹೇಳ್ಕೊಡ್ಲಿಲ್ಲ.
ಇದು ಗುರುಗಳು ಹೇಳಿಕೊಡುವ ಪಾಠ ಅಲ್ಲ, ಗುರುವಿಲ್ಲದ ವಿದ್ಯೆ ಅಂದ್ರೆ ಇದೆ.
ನಾವೇ ಕಲ್ತು ಪಾಠ ಅದು.
ಗುರುವಿಲ್ಲದೆ ಇರುವ ವಿದ್ಯೆ ಅಂತ ಹೇಳಿದ್ರೆ
ಈ ಗುರುವಿಂದ ವಿದ್ಯೆ ಬಹಳ ಉಂಟು, ನಾವು ಇದು ಮಾತ್ರ ಕಲ್ತದ್ದು.
ಅದ್ರಲ್ಲಿ ಒಂದೆರಡು ಇದೆಲ್ಲ ಕಲ್ತದ್ದು. ಇರ್ಲಿ ಇರ್ಲಿ.
ಇನ್ನೊಂದು ಕೇಳ್ತೇನೆ, ಆ ನಾಯಿ ಯಾಕೆ ಬಾಲ ಅಲ್ಲಾಡಿಸುತ್ತದೆ?
ಯಾವ್ದ್ಯಾವ್ದು ಅದು ಮತ್ತೆಂತದ್ದಕ್ಕೆ? ನಮ್ಮ ಮೇಲಿರುವಂತಹ ಒಂದು ಪ್ರೀತಿಯ ದ್ಯೋತಕವಾಗಿ ಅದು ಬಹಳ ಅಲ್ಲಾಡಿಸ್ತದೆ ಅಷ್ಟೇ.
ತಪ್ಪು.
ಹಾ, ಸರಿಯಾ?
ಅದಕ್ಕೆ ಬಾಲಕ್ಕೆ ನಾಯಿಯನ್ನು ಅಲ್ಲಾಡಿಸ್ಲಿಕ್ಕೆ ಆಗುವುದಿಲ್ಲ.
ಯಾಕೋ ಸರ್, ಇರುವ ಗುರುಗಳಿಗೂ ಗುರುದಕ್ಷಿಣೆ ಅಲ್ಲ, ನಿಮ್ಗಿಬ್ಬರಿಗೆ ಕೊಟ್ಟು ಗುರುದಕ್ಷಿಣೆ ಮಾಡೋದು. ಒಳ್ಳೆ ಉತ್ತರ ಮಾರ್ರೆ. ಇಂಥದ್ದೆಲ್ಲ ಮತ್ತೊಂದಷ್ಟಿದ್ರೆ ಹೇಳ್ಕೊಡು, ನಂಗೂ ಬೇಕಾಗ್ತದೆ.
ಇನ್ನೊಂದೆಲ್ಲ, ಈ ನಾಯಿ ಮಲಗುವಾಗ ಮೂರು ಸುತ್ತು ಬಂದು ಮಲಗುತ್ತದೆ ಯಾಕೆ?
ಹೇಳಿ ಹೇಳಿ.
ನಾನೀಗ ಮಾತಾಡ್ಲಿಕ್ಕೆ ಬಂದಿದ್ರೆ ಅದ್ರ ಹತ್ರ ಕೇಳ್ಬೋದಿತ್ತು, ಇದು ನನಗೆ ಗೊತ್ತಿಲ್ಲ, ನೀನೇ ಹೇಳು ಮಾರ್ರೆ.
ಮಲಗಿದ ಮೇಲೆ ಮತ್ತೆ ಸುತ್ತ ಹಾಕ್ಲಿಕ್ಕೆ ಆಗುವುದಿಲ್ಲ.
ಅದಕ್ಕೆ ಮತ್ತೆ ಸುತ್ತಕೊಂಡು ಹೋಗೋದು ಅದು.
ಗೊತ್ತಾಯ್ತು, ನಾಯಿಗಂತೂ ಮಾತಾಡ್ಲಿಕ್ಕೆ ಬರುದಿಲ್ಲ, ಇವು ಮಾತಾಡ್ತಾನೆ, ಇವು ಹೇಳಿದ್ದು ಬಹಳ ಒಳ್ಳೇದಾಯ್ತು.
ಅವ ಬುದ್ಧಿವಂತ ಅವ.
ನಮ್ಗೆ ನಮ್ಗೆ ಗೊತ್ತಿಲ್ಲ. ಹೌದಾ?
ಇಲ್ಲ, ನಾಯಿ ಮಾತು ಬಂದ್ರೂ ತೊಂದರೆ, ಉತ್ತರ ಸಿಕ್ಕುದಿಲ್ಲ.
ಯಾಕೆ?
ಯಾಕಂದ್ರೆ ನಾಯಿಗೂ ಈ ಉತ್ತರ ಗೊತ್ತಿಲ್ಲ.
ಅದಕ್ಕೆ ಅದಕ್ಕೆ ಉತ್ತರ ಗೊತ್ತಿಲ್ಲದೆ ಇವತ್ತೆಲ್ಲ ಸುತ್ತಾಗ್ತಾ ಉಂಟು ಅದು. ಎಲ್ಲೇ ಉತ್ತರ ಸಿಕ್ಕುವುದು ಸುತ್ತ ಸುತ್ತಾಕಿ ಮಲಗ್ತಾ ಉಂಟು.
ಅದು ಪುಣ್ಯ ಸುತ್ತಾಕಿ ಮತ್ತೆ ಸುತ್ತಾಕುದು.
ಹಾ, ಓ ನೋಡಿದ್ಯಾ, ಅಲ್ಲೊಂದು ಪ್ರಾಣಿ ಆ ಕಡೆ ಈ ಕಡೆ ತಿರುಗ್ತಾ ಉಂಟು, ಹೌದಾ?
ಈಗ ನನ್ನನ್ನು ಕರೆದದ್ದು ಯಾಕೆ ಹೇಳಿ? ಹ್ಮ್, ಹೌದಲ್ಲ,
ಆ ಪ್ರಾಣಿ ಯಾವುದು ಅಂತ ನಮ್ಮಿಬ್ಬರಿಗೆ ಗೊತ್ತುಂಟು, ನಿಂಗೆ ಗೊತ್ತಿದ್ರೆ ಹೇಳಿ ನೋಡುವ.
ನನಗೆ ಗೊತ್ತಿದ್ರೆ.
ಆ
ಓ ಆತ್ಮೀಯರೇ,
ಬಾಲಕರೆಲ್ಲರೂ ಕೇಳಿರಿ. ಆ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಓ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಭೂಮಿ ಪಾಲಕ ಅಶ್ವವು ತಿಳಿಯಿರಿ, ಭೂಮಿ ಪಾಲಕನಶ್ವವು ಭೂಪಾಲಕನಶ್ವವು ತಿಳಿಯಿರಿ ಕೇಳಿರಿ ತಿಳಿಯಿರಿ. ಕೇಳಿದ ಗಯಶಾಸ್ತ್ರ ನೆನೆಯಿರಿ, ಕೇಳಿದ ಗಯಶಾಸ್ತ್ರ ನಾವು ಕೇಳಿದ ಗಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ. ಆ ಕೇಳಿದ ಕಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು, ಅದ ಹೋಲುವ ಪಶುವೆಂದು ಬಗೆಯಿರಿ. ಕೇಳಿದ ಗಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಪಾಲಕರೆಲ್ಲರೂ ಕೇಳಿರಿ. ಆ ಕೇಳಿರಿ.
ಎಲ್ಲ ನನ್ನ ಆತ್ಮೀಯರೇ, ಬಂದಿರುವ ಪ್ರಾಣಿ ಯಾವುದು ಎಂಬ ಹಾಗೆ ನಿಮಗೂ ಗೊತ್ತುಂಟು,
ಓ ನಮಗೆ ಗೊತ್ತುಂಟು
ನಮಗೊತ್ತು ನಮಗೊತ್ತು.
ನನಗೂ ಗೊತ್ತುಂಟ ಇರುವಂತ ನೋಡುವುದಕ್ಕೆ ನಿಮಗಾಗಿ ಪ್ರಶ್ನೆ
ನಿಮ್ಮ ಪರೀಕ್ಷೆ.
ಹಾ,
ಅಲ್ವಾ?
ಹ್ಮ್ ಹ್ಮ್ ಅದೇ ಪರೀಕ್ಷೆಯಲ್ಲಿ ತೇರ್ಗಡೆ ಆಗು ನೋಡುವ.
ಒಳ್ಳೇದಾಯ್ತು, ಪ್ರಶ್ನೆ ಮೂಡಲೇಬೇಕು. ಹಾ, ಆಗುತ್ತೇನೆ ಆಗುತ್ತೇನೆ, ಹಾ, ಪ್ರಯತ್ನ ಮಾಡುವುದು ನಾನೆಲ್ಲ.
ಹಾ ಹಾ ಹ್ಮ್
ಅನುತ್ತೀರ್ಣನ ಅನುತ್ತೀರ್ಣನ
ಏ
ಅನುತ್ತೀರ್ಣ ಅಲ್ಲ ಮದುವೆ.
ಉತ್ತೀರ್ಣನಾಗು.
ಹ್ಮ್
ಕೇಳ್ತಾ ಇದ್ದೀರಲ್ಲ ನೀವು ಬಂದಿರುವಂತ ಪ್ರಾಣಿ ಯಾವುದು ಎಂಬ ಹಾಗೆ.
ಹೌದು.
ಅದಕ್ಕಾಗಿಯೇ ಹೇಳುವುದು, ಅದು ಗೊತ್ತಾಗಬೇಕು.
ಎಂತ? ಹಾ
ಗುರುಗಳು ಹೇಳಿಕೊಟ್ಟಿರುವಂತಹ ಪಾಠವನ್ನು ಸರಿಯಾಗಿ ನಾವು ಅಭ್ಯಾಸ ಮಾಡಬೇಕು.
ಅದು ಮಾಡಿದ್ದೇವೆ.
ಹ್ಮ್ ಅದ ಅದನ್ನು ಬಿಡುವುದೇ ಇಲ್ಲ.
ಅದು ಮಾಡಿದ್ದೆ ಯಾವುದು ಅಂತಾದ್ರೆ ಇದು ಯಾವುದು ಅಂತ ನಿಮಗೆ ಗೊತ್ತಾಗ್ತಿತ್ತು.
ಸುಮ್ಮನೀರ, ನೀನು ಕಲ್ತದ್ದಕ್ಕಿಂತ ನಾವು ಕಲ್ತದ್ದೆಷ್ಟು?
ಏನಲ್ಲ, ಹೌದಾ?
ಮತ್ತೆ
ಮತ್ತೆ ಗುರುಗಳು ಹೇಳಿದ್ದಾರೆ, ಯಾವುದನ್ನೇ ಆಗಲಿ ಶ್ರದ್ಧೆಯಿಂದ ಸರಿಯಾಗಿ ಕಲಿಯಬೇಕೆನ್ನುವುದಾಗಿ.
ಹಾ ಹಾ ಹಾ. ಯಾವುದು? ಹ್ಮ್
ಹ್ಮ್
ನಿನ್ನಲ್ಲಿ ಕೇಳ್ತೇನೆ, ಒಂದೊಂದು ತರಗತಿಯಲ್ಲಿ ಎಷ್ಟೆಷ್ಟು ವರ್ಷ ಕುಳಿತವ ನೀನು?
ಒಂದೊಂದು ತರಗತಿಯಲ್ಲೆಲ್ಲ ಒಂದೊಂದೇ ವರ್ಷ.
ನಾವಾಗಲ್ಲ, ಒಂದೊಂದು ತರಗತಿಯಲ್ಲಿ ಮೂರು ನಾಲ್ಕು ವರ್ಷ ಕೂತಿದ್ದೇವೆ.
ಇಲ್ಲಪ್ಪ,
ಮತ್ತೆ ಹೇಗೆ ಕಲ್ತದ್ದೇನೆ?
ಅಲ್ಲಪ್ಪ, ನಾನು ಒಂದೇ ತರಗತಿಯಲ್ಲಿ ಈ ವರ್ಷ ಇಪ್ಪತ್ತೇಳು ವರ್ಷ ಆಯ್ತು. ಒಂದೇ ತರಗತಿ ನಾನು ಆಚೆ ಈಚೆ ಹೋಗಲೇ ಇಲ್ಲ.
ಹಾ ಹಾ
ನಿಮ್ಮಷ್ಟು ತಾಳ್ಮೆ ನಮಗಿಲ್ಲ.
ಅವರಿಗೂ ಕಲ್
ಗುರುಗಳೇ ಹೇಳಿದ ಮಾತು, ತಾಳ್ಮೆಗಿಂತ ಅಧಿಕ ತಪವೂ ಬೇರೊಂದಿಲ್ಲ.
ಅದಕ್ಕಾಗಿ ಅದೇ ತಪಸ್ಸು ಮಾಡ್ತಾ ಇದ್ದೀನಿ.
ನಿಮಗೆ ತಾಳ್ಮೆ ಇಲ್ಲ, ಈ ವರ್ಷ ಇಲ್ಲ, ಬರುವ ವರ್ಷ ಅಲ್ಲ, ಎಂತ ಮರೆಯ ಪುರ್ಸೊತ್ತೇ ಇಲ್ಲ ನಮ್ಮದು ಎಲ್ಲ ಅಲ್ಲೇ.
ನಮಗೇನು ಗೊತ್ತಾ, ನಮ್ದು ಈ ವರ್ಷ ಇಲ್ಲಿ ತಪ, ಮತ್ತೊಂದು ಕಡೆಯಲ್ಲಿ ಮತ್ತೊಂದು ಕಡೆ ಹೋಗುತ್ತೇವೆ.
ಹಾ ಹಾ
ಯಾಕೆ ತಪಸ್ಸಿಗೆ ಏನಾದ್ರೂ ಫಲ ಸಿಕ್ಲಿ ಹೇಳಿ.
ಹಾ ಹಾ ಹಾ
ನಿಮ್ಗಾಗಲ್ಲ, ಇಲ್ಲೇ ಇದ್ರು ವರ್ಷ ವರ್ಷ ಒಳ್ಳೆ ಫಲ ಸಿಗ್ತದೆ, ಏನು ತೊಂದರೆ ಇಲ್ಲ,
ಇಲ್ಲಿ ಇಲ್ಲಿವರೆಗೆ ಏನೂ ಸಮಸ್ಯೆ ಆಗಲಿಲ್ಲ.
ಒಂದು ಆಗುದಿಲ್ಲ.
ಇವರ ಆಶೀರ್ವಾದ ಉಂಟು ಅಂತ ನಿರಂತರವಾಗಿ ಹೀಗೇ ಇರ್ತದೆ.
ಹಾಗಿದ್ರೆ ಬಂದಿರುವ ಈ ಪ್ರಾಣಿ ಯಾವುದು ಎಂಬ ಹಾಗೆ ಖಂಡಿತವಾಗಿಯೂ ನನಗೆ ಗೊತ್ತುಂಟು.
ಹೇಳಿ ನೋಡುವ.
ಗುರು ಗುರುಗಳು ಪಾಠ ಮಾಡಿದ್ದಾರೆ, ಮೊನ್ನೆ ಮೊನ್ನೆ ಅಷ್ಟೇ ಮಾಡಿದ್ದಲ್ವಾ?
ಯಾವತ್ತ
ಮರ ಯಾವ ಗುರುಗಳ ದಿವಸ ಪಾಠ ಮಾಡ್ತಾರೆ ಮರ, ಯಾವ್ದಂತ ನೆನ್ಪಿಟ್ಕೊಳ್ಳೋದು ನಾವ?
ಮೊನ್ನೆ ಮಾಡಿದ್ದು ನೆನಪಿಟ್ಕೊಳ್ಳಬೇಕು.
ಈಗ ನಿನ್ನೆ ಮಾಡುತ್ತೆ ನಮ್ಗೆ ಇವತ್ತು ನೆನ್ಪಿಡುವುದಿಲ್ಲ, ಮೊನ್ನೆ ಮಾಡುತ್ತೆ ನೆನ್ಪಿರ್ತದ?
ಯಾವ ಯಾವ ವಾರ ಮಾಡಿದ್ದೆ ಅದು?
ಹೌದು.
ಸೋಮವಾರ.
ಹಾ, ಸೋಮವಾರ ಇವು ಬರಲೇ ಇಲ್ಲ ಬರಬಸ್ಗೆ.
ಸೋಮವಾರ. ನಾನು ಸೋಮವಾರ ಬರಲಿಲ್ಲ.
ಹಾ ಹಾ
ಹಾ
ಅಂದ್ರೆ ಒಂದು ಭಾನುವಾರ ಒಂದು ಕೆಲಸ ಆಯ್ತು. ಗುರು ಗುರುಗಳು ಒಂದು ಪ್ರಶ್ನೆ ಕೇಳಿದ್ರು, ವೇದ ಗೊತ್ತುಂಟ ಕೇಳಿದ್ರು.
ಯಾವುದು? ಹಾ, ಗೊತ್ತುಂಟ ನಿನಗೆ?
ನಾನು ಇಲ್ಲ, ವೇದ ಗೊತ್ತಿಲ್ಲ, ವೇದನ್ ತಂಗಿ ವಿದ್ಯೆ ಗೊತ್ತುಂಟು
ಎಲ್ಲಿ ಕೊಟ್ರು
ಸಾಮ ಕೊಟ್ಟು ಕೊನೆ ಜ್ವರ ಬಂತು, ಸೋಮವಾರ ಬರಲೇ ಇಲ್ಲ.
ಹಾ
ಹಾಗೆ. ಆದ್ರೆ ನಾನು ಯಾವಾಗಲೂ ಆ ರೀತಿಯಾಗಿ ಯೋಚನೆ ಮಾಡಿದವ ಅಲ್ಲ.
ಹಾ
ಗುರುಗಳು ಮೊನ್ನೆ ಮೊನ್ನೆ ಅಷ್ಟೇ ಮಾಡಿರುವಂತಹ ಪಾಠ ಹಯಶಾಸ್ತ್ರ.
ಓ ಅಯುಷ್ಯಸ್ತು ಅಯುಷ್ಯಸ್ತು
ಹೌದಾ ಅಲ್ವಾ? ಹಯಶಾಸ್ತ್ರ ಅದನ್ನ ಕೂಲಂಕಷವಾಗಿ ಅಭ್ಯಸಿಸಿರುವಂತಹ ನಾನು ನಿಖರವಾಗಿ ಹೇಳಬಲ್ಲೆ.
ಅಯುಷ್ಯಸ್ತು. ಹಾ
ಬಂದಿರುವಂತಹ ಪ್ರಾಣಿ ಇದು ಬೇರೆ ಯಾವ್ಯಾವುದೂ ಅಲ್ಲ, ಇದು ಹಯ, ಇದು ಕುದುರೆ.
ಹಾ ಅಂದ್ರೆ
ಕೇಳಿದ ಆ ಪಾಠ
ಹಾಗಾದ್ರೆ ಒಂದೇಳ ಅದು ಹಾ
ಅದೇ ಹಯ ಅಂತ ಕುದುರೆ ಅಂತ ಯಾವ್ದಾದ್ರು ಒಂದೇ ಇದು ಕುದುರೆ ಇದೆ, ಸಾಧ್ಯವೇ ಇಲ್ಲ.
ಥೋ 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 ಥೋ. ಹೌದಾ? ಮತ್ತೆ ಯಾಕಲ್ಲ,
ಕುದುರೆ ಕೂಗುದು ಹೇಗೆ ಅಂತ ನಂಗೆ ಗೊತ್ತುಂಟು.
ಯಾಕೆ ಹೋಗುತ್ತದೆ? ಇದೆಲ್ಲ ಹಳೆಯ ಜನ್ಮದ ನೆನಪಾಯ್ತು ನಿನಗೆ.
ಅಲ್ಲ ಮತ್ತೆ
ಹಾಕುವುದು ಕುದುರೆ ಅಲ್ಲ,
ಕತ್ತೆ ಕತ್ತೆ ಹಾಕು.
ಹಾ, ಅವನಿಗೆ ಗೊತ್ತುಂಟು ನೋಡು.
ಹೌದಾ?
ಹೌದೌದು.
ಹಾಕುವುದು
ಹಾ, ನಾವು ನಾವು ನಿದ್ದೆಗಣ್ಣಲ್ಲಿ ಕೂಗಿದ್ರೆ ಹಾಗೆ ಇರ್ತದೆ.
ಹಾಗಾಗಿ ಆ ಪಾಠವನ್ನ ಕೇಳಿರುವಂತಹ ನಾನು ಗುರುಗಳು ಹೇಳಿರುವಂತಹ ಎಲ್ಲ ಛಾಯೆಗಳನ್ನ ಹೋಲಿಸುವುದಕ್ಕೆ ಹೊರಟ್ರೆ ಬಂದಿರುವುದು ಇದು ಹಯ.
ಆ ಆ ಆ
ಅದರಲ್ಲಿಯೂ ಇದು ಸಾಮಾನ್ಯವಾದ ಹಯ ಅಲ್ಲ, ಯಾವುದೋ ಭೂಮಿ ಪಾಲಕನಶ್ವ ಇರಬಹುದು ಎಂಬ ಹಾಗೆ ನಮ್ಮ ಊಹೆ.
ಆ ಹೌದು.
ಯಾಕಂದ್ರೆ ಈ ಮೊದಲು ಈ ಇಂತಹ ಪ್ರಾಣಿಯನ್ನ ನಾನೂ ಕಂಡವನಲ್ಲ, ನೀವು ಕಂಡವರಲ್ಲ.
ಆ ಆ ಆ
ಹಾಗಾಗಿ ನಿಮಗೆ
ತವ ಕವಿತರೆ ಬೇಗ ಏಳಿರಿ, ತವ ಕವಿತರೆ ಬೇಗ ಏಳಿರಿ, ಒಂದು ಹವಣ ವಿಚಾರಿಪ ಸಾಗಿರಿ. ಕವಿ ಗುರು ಆಶ್ರಮದೊಳಗಿಲ್ಲ ವನ ಭೂಮಿಯ ಕಾಯುವ ನಾವೆಲ್ಲ.
ತವಕವಿದ್ದರೆ ಬೇಗ ಏಳು.
ನಮಗೂ ತವಕ ಉಂಟು.
ಯಾವುದಾದ್ರೂ ಹೊಸ ಪ್ರಾಣಿಗಳನ್ನ ಕಂಡಾಗ, ಹೊಸ ವಿಷಯವನ್ನ ಕೇಳಿದಾಗ ಕುತೂಹಲ ಮೂಡುವುದು ಸಹಜ.
ಆ ಹಾ ಹೌದು.
ಕಾರಣ ಮತ್ತೇನು ಅಲ್ಲ, ನಮ್ಮ ಈ ತಪೋ ಭೂಮಿಯಲ್ಲಿ ಇಂತಹ ಪ್ರಾಣಿಯನ್ನು ನಾವು ಮೊದಲು ಕಂಡವರಲ್ಲ.
ಹಾ ಹಾ ಹೌದು.
ಹೊಸತಾಗಿ ಕಂಡಿದೆ, ವಿಚಾರಿಸಬೇಕು ಅಂತಾದ್ರೆ ಇಲ್ಲಲ್ಲ, ಹೇಳಿ.
ಹಾ ಹತ್ತಿರ ಹೋಗುವ.
ನೋಡಿದಿರ ಬಾಲಕರು ನೋಡಿದಿರ ಬಾಲಕರು, ನೋಡಿದಿರೆ ಬಾಲಕರು ಮೆರೆಯುವ ರೂಢಿ ಬಾಲನ ಹಯದ ಪರಿಯನೋ, ಮೆರೆಯುವ ರೂಢಿ ಬಾಲನ ಹಯದ ಪರಿಯನೋ. ಕಾಡಿಗಧಿಪತಿ ತಾನೆ ಎನ್ನುವ ಸಗಾಢದಿಂದ, ಕಾಡಿಗಧಿಪತಿ ತಾನೆ ಎಂಬ ಸಗಾಢದಿಂದ, ಗಾಢದಿಂದ ಕಾಡಿಗಧಿಪತಿ ತಾನೆ ಎಂಬ ಸಗಾಢದಿಂದ. ಕಾಡಿಗಧಿಪತಿ ತಾನೆ ಅನ್ನುವ ಸಗಾಢದಿಂದ. ಆಯ್ ಆಯ್
ಓ ಆತ್ಮೀಯರೇ, ನೋಡಿದಿರಾ ಈ ಪ್ರಾಣಿಯನ್ನ ಕಂಡು ಕುತೂಹಲ ಭರಿತರಾಗಿರುವಂತಹ ನಾವು ಅತಿ ಅವಸರದಲ್ಲಿ ಇಲ್ಲಿಗೆ ಧಾವಿಸಿ ಬಂದದ್ದಾಯ್ತು.
ಓ ಆ ಹ್ಮ್ ಹಾ ಹತ್ತಿರ ಬಂದದ್ದು ಹೌದು.
ಅಬ್ಬಬ್ಬಾ, ನೋಡಿದಿರ?
ಹಾ ಹೌದು.
ಸರಿಯಾಗಿ ಗಮನಿಸಿದ್ರ?
ಹ್ಮ್ ಹೌದು.
ಎಂತ ಮೈಯ
ಒಳ್ಳೆ ಬೆಂದಿದೆ.
ಒಳ್ಳೆ ಹೌದಪ್ಪ.
ಒಳ್ಳೆ ಆಹಾರ ಸಿಕ್ಕಿದೆ.
ಹೌದೌದು.
ಕೇವಲ ಅಷ್ಟು ಮಾತ್ರ ಅಲ್ಲ,
ನಮ್ಮನ್ನು ಮೀರಿಸುವ ಉಂಟು.
ಪ್ರಾಣಿ ಅಲ್ವೇನೋ ಅದು.
ಎಂತ ಮೈ ಮರೆ.
ನೀನು ಹೌದು.
ಹಾಗೆ ಮೈ ಕಟ್ಟು, ಅದರ ಚೆಲುವು ನಿಜವಾಗಿಯೂ ಎಂಥವರ ಕಣ್ ತುಂಬುವಂತಿದೆ, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್ ಹೌದಪ್ಪ. ಹ್ಮ್ ಹಾ
ಹಾಗಿದ್ರೆ ಈ ಕುದುರೆಯನ್ನ ಕಂಡು ಅನಿಸುವುದು ನನಗೆ ಮೈಯೆಲ್ಲ ಶ್ವೇತ ಶುಭ್ರವಾಗಿರುವಂತಹ ಶ್ವೇತವರ್ಣ, ಬಾಲ ನೋಡಿದ್ಯಾ, ಕಪ್ಪು ಛಾಯಿ, ಕಿವಿ ಎಂಬುವುದು ಹಳದಿ ಬಣ್ಣದಿಂದ ಕೂಡಿದೆ.
ಹಾ ಹೌದು. ಹಾ ಹೌದು. ಹಾ
ಇದನ್ನ ಕಂಡಾಗ ನಮಗೆ ಆಶ್ಚರ್ಯವಾಗುವುದು.
ಹಾ
ಗುರುಗಳು ನಮಗೆ ಪಾಠ ಮಾಡುವಾಗ ಹೀಗೆಲ್ಲ ಹೇಳಿಕೊಟ್ಟದ್ದಿಲ್ಲ.
ಹಾ ಹಾ
ಇದು ವಿಶೇಷ ರೀತಿಯಲ್ಲಿ ಕಂಗೊಳಿಸುತ್ತಾ ಉಂಟು.
ಓಹೋ.
ಕೇವಲ ಅಷ್ಟು ಮಾತ್ರ ಅಲ್ಲ, ಮೈ ಮೇಲೆ ಹೇರಲ್ಪಟ್ಟಿರುವಂತಹ ಆಭರಣ.
ಹಾ ಹೌದಪ್ಪ, ಎಂತ ಮಾರಾಯ.
ಮನುಷ್ಯರಾದ್ರೂ ಇಷ್ಟು ಆಭರಣ ಹಾಕೊಳ್ಳಿಕ್ಕೆ ಆಗ್ತದಾ?
ಅದು ಹಾಗೆ ಕೆಲವರೆಲ್ಲ ಹಾಗೆ ಇತ್ತೀಚೆಗೆ ಅವರಲ್ಲಿದ್ದು ತೋರಿಸ್ಕೊಳ್ಬೇಕು ಅಂತ ಅವ್ರು ಹಾಕೊಳ್ಳೋದಲ್ಲದೆ ಸಾಕಿದ ಪ್ರಾಣಿಗೆಲ್ಲ ಹಾಕಿ ಶುರು ಮಾಡಿದ್ರ ಅಂತ.
ಹೇಗೆ? ಹಾಗೆ ಆಗಿರಬಹುದು ಎಂಬ ಹಾಗೆ ನನ್ನ ಊಹೆ.
ಹಾ
ಕೇವಲ ಅಷ್ಟು ಮಾತ್ರವಲ್ಲ, ಈ ಕಾಡಿಗೆ ತಾನೇ ಅಧಿಪತಿಯೋ ಎಂಬಂತ ಸಗಾಡತೆ, ಬಹಳ ಅಹಂಕಾರದಿಂದ
ಹೌದು ಮಾರಾಯ, ವ್ಯವಸ್ಥೆ ಮಾಡಿದವ ನಾನೇ ಅಂತ ಲೆಕ್ಕದಲ್ಲಿ ತಿರುಗಾಡ್ತಾ ಉಂಟು.
ಹೇಗೆ ತಿರುಗಾಡ್ತಾ ಉಂಟು.
ಹೌದಪ್ಪ, ಬಸವತ್ತೇ ಇಲ್ಲ. ಹಾ ಈಗ ಮಾತ್ರ ತಿರುಗ್ತಾ ಉಂಟು.
ಏನೋ ಒಳ್ಳೆ ಲಾಭ ಆದ ಹಾಗೆ ಎಲ್ಲವೂ ತನ್ನದೇ ಎಂಬಂತೆ ಈಗ ಮಾಡಿರುವ ಈ
ಹೌದು. ಹಾ
ಕೆಡಿಸಿ ಜೀವನ ಸಿರಿಯ ಕೆಡಿಸಿದ ಕೆಡಿಸಿದ ಕೆಡಿಸಿ ಜೀವನ ಸಿರಿಯ ಏನಿದು ಪದವಿ ಬಾಲಕ ಬುದ್ಧಿ ಶೂನ್ಯನೇ ಕೆಡಿ ನೋಡುವ ಎಂದನಾಗ ಲವಕುಮಾರ ಕೆಡಿಸಿದ.
ಹೌದು.
ಅಬ್ಬಬ್ಬ, ನಾವೆಲ್ಲ ಎಷ್ಟು ಕಷ್ಟಪಟ್ಟು ಬೆಳೆಸಿದವರು ಈ ವನವನ್ನ.
ಮತ್ತೆ
ಎಷ್ಟು ಗೊಬ್ಬರ ಹಾಕಿದ್ದೇವೆ,
ಎಷ್ಟು ನೀರು ಹಾಕಿದ್ದೇವೆ.
ಸಾಯುವ ಗೊಬ್ಬರ ಹಾಕಿದ ಬೆಳೆಸುತ್ತಿದೆಲ್ಲ
ಸಾಯುವುದಲ್ವೋ,
ಅದಲ್ಲ ಪುಣ್ಯಾತ್ಮ, ಸಾವಯವ ಗೊಬ್ಬರವನ್ನು ಹಾಕಿ ಬೆಳೆಸಿದವರು.
ಅದ್ಯಾವುದೋ ಒಂದು ಗೊಬ್ಬರ ಹಾಕಿದ್ದೇವೆ, ನಾವು ಗೊಬ್ಬರ ಹಾಕಿದ್ರೆ ಸುಳ್ಳಲ್ಲ ಮಾತ್ರ.
ಈ ನೈಸರ್ಗಿಕ ಎಂಬುದು ಇಷ್ಟು ಸುಂದರವಾಗಿ ಕಂಗೊಳಿಸಬೇಕು ಅಂತಾದ್ರೆ ನೀವಿಬ್ಬರು ಎಷ್ಟು ಬೆವರು ಸುರಿಸಿದ್ದೀರಿ, ಎಂತ ಶ್ರಮ ಪಟ್ಟಿದ್ದೀರಿ.
ಹಾ ಹಾ ಹೇಳು ಸುಖ ಇಲ್ಲ. ಹೌದಪ್ಪ.
ಆ ಎಲ್ಲ ಶ್ರಮವನ್ನ
ಹೇಳುವುದಲ್ಲ, ಅದು
ಹಾ ಹಾ
ಅರೆ ಗಳಿಗೆಯಲ್ಲಿ ತನ್ನ ಕಾಲು ತುಳಿತದ ಮೂಲಕವಾಗಿ ಕೆಡಿಸುತ್ತಾ ಉಂಟು.
ಹಾಳು ಮಾಡ್ತಾ ಉಂಟು.
ಹೌದು.
ವನದ ಸಿರಿಯನ್ನು ಕೆಡಿಸಿತು.
ಹಾ ಹೌದು, ಬಿಡಬಾರ್ದು.
ಹಾಗಿದ್ರೆ ಈ ಹಯವನ್ನು ಸುಮ್ಮನೆ ಬಿಡಬೇಕಾ?
ಅದ್ರ ಹತ್ರ ಹೋಗಿ ಕೇಳುವ, ಯಾಕೆ ಹೀಗೆ ಮಾಡಿದೆ ಅಂತ ಕೇಳುವ.
ಹ, ಉತ್ತರ ಸಿಗ್ತದಾ?
ಏನಪ್ಪ
ಸಿಕ್ಕುವುದಿಲ್ಲ ಮಾರಾಯ, ಪ್ರಾಣಿ ಮಾತಾಡ್ತದೇನೋ.
ಯಾಕೆ? ಹೌದು, ಸುಳ್ಳಲ್ಲ.
ಹಾಗಾಗಿ ಇದಕ್ಕೆ ಹೇಳಿ ಪ್ರಯೋಜನ ಇಲ್ಲ.
ಹಾ ಹಾ ಹೌದು.
ಇದೊಂದು ಮೂಕ ಪ್ರಾಣಿ, ಇದನ್ನ ಇಲ್ಲಿ ತಂದು ಬಿಟ್ಟಂತ ಆ ಪೊಡವೆ ಪಾಲಕ
ಶೂನ್ಯ ಬುದ್ಧಿಯವನೇ.
ಬುದ್ಧಿಶೂನ್ಯನು.
ಅದೇ.
ಹೌದಾ? ಹಾಗಾಗಿ ಈ ಹಯವನ್ನ ಬಂಧಿಸಿದ್ದೆ ಹೌದು ಅಂತಾದ್ರೆ ಇದು ಯಾರದ್ದು ಏನು ಎಲ್ಲ ಗೊತ್ತಾಗ್ತದೆ.
ಹಾ ಹಾ.
ಏನು?